ರಾಜತಾಂತ್ರಿಕ ಸಮಸ್ಯೆಗಳಾಗ್ತದೆ ನೋಡ್ರಿ ರಾಜತಾಂತ್ರಿಕ ಇಸ್ರೇಲ್ ರಾಜತಾಂತ್ರಿಕ ಇಲ್ಲ ಇಸ್ರೇಲ್ ಅಮೇರಿಕಾ ಅಂಜಿಕೆ ಇಸ್ರೇಲ್ದವ್ರು ಅಮೇರಿಕ್ರೇಲ್ ನಾವ್ಯಾಕೆ ಇಸ್ರೇಲ್ ಆಗಬಾರು ಇರ್ತಾರೆ ಅಲ್ಲಿ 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 ತಾಯ್ಗಂಡ್ರ ಸಂಖ್ಯೆ ಕಡಿಮೆ ಐತಿ ಇಲ್ಲಿ ತಾಯ್ಗಂಡ್ರ ಸಂಖ್ಯೆ ಐತಿ ಈ ದೇಶದ ಅನ್ನಿರ್ತಾರ ಅವ್ರಕ್ಕಿಂತ ನಾಲ್ಕು ನಮ್ಮ ಹಿಂದೂಗಳು ಕೆಲವೊಂದು ಮಂದಿ ಹಾಂ ಇವ್ರ ಮೊದಲು ಮೆಟ್ಲು ಹೊಡಿಬೇಕು ಯಾರನ್ನ ಈ ಕಾಂಗ್ರೆಸ್ನಾಗ ಹಿಂದೂಗಳು ಮನೆ ಒಬ್ಬ ಕಾಂಗ್ರೆಸ್ ಒಗ್ತಾರ ಹೇಳ್ತಾನೆ ತಳಿ ಇಟ್ಟಿದ್ದು ತಪ್ಪು ಇದು ಒಂದು ಹಿಂದೂ ಧರ್ಮದ ಸಂಕೇತ ನಮ್ಮ ದೇಶನೇ ಹಿಂದೂ ಧರ್ಮದ ಸಂಖ್ಯೆ ಉಳ್ಳಂಥ ಜಗತ್ತನ್ನ ನಮ್ದು ಇರೋದು ಒಂದೇ ನಾವು ಹಿಂದೂಗಳ ಪರವಾಗಿ ಇರಬೇಕು ಮುಸ್ಲಿಮರಿಗೆ ಗಾಂಧಿ ಕೊಟ್ಬಿಟ್ಟ ನಾವು ಪಾಲನ್ ಮಾಡ್ಯಾರ ನೀವು ಮುಸ್ಲಿಮರೆಲ್ಲ ಹೋಗ್ರ ಬೆಳಿಗ್ಗೆ ಪಾಕಿಸ್ತಾನ ಗಾಂಧಿ ಮಾಡಿ ರೀ ಗಾಂಧಿ ಹುಟ್ಟಿಸಿದ್ದ ಕೂರ್ಸನೇ ಪಾಕಿಸ್ತಾನ ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲವ ಗಾಂಧಿ ಗಾಂಧಿ ಯಾವ ರಾ ರಾಷ್ಟ್ರದ ಪಿತ ಪಾಕಿಸ್ತಾನದು ಅಲ್ಲಿ ಒಂದರ ಮೂರ್ತಿ ಅದನ್ನು ಗಾಂಧಿ ಇಲ್ಲೆಲ್ಲ ನಾವು ನೋಡಿ ಓಣಿಗೆ ಓಣಿಗೆ ಒಂದು ಕೂರಿಸ್ತೀವಿ ನಾವು ಗಾಂಧಿದು ಯಾವ ದೇಶ ಹೊಡದ ಅಂತ ಕೂರಿಸ್ತೀವಿ ಆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ಬ್ರಿಟಿಷರು ಕೊಟ್ಟವ್ರ ಯಾರು ಇದೇ ನೇರು ಅಲ್ಲ ಸರ್ದಾರ್ ವಲ್ಲಭಾಯ್ ಭಾಯ್ ಪಟೇಲ್ರೇನು ಹೇಳಿದರು ಪಾಕಿಸ್ತಾನ ಒಡ್ಕೊಳ್ಳೋಕೆ ವಲ್ಲಭ ಪಟೇಲ್ರು ಅಂಬೇಡ್ಕರ್ ವಿರೋಧಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರೆ ದ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಹೇಳಿ ಹತ್ತೊಂಬತ್ತು ನೂರ ಒಂದು ಪುಸ್ತಕ ಬರ್ತಾರೆ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಭಾರತವನ್ನು ಎರಡು ರಾಷ್ಟ್ರಗಳಾಗಿ ಮಾಡುವಂಥದ್ದಕ್ಕೆ ವಿರೋಧ ವಿರೋಧಿದೆ ಒಂದು ವೇಳೆ ನೀವು ವಿರೋ ಒಂದು ವೇಳೆ ಗಾಂಧಿ ಬಗ್ಗೆ ಭಾಳ ಇರ್ತೈತೆ ಅಂಬೇಡ್ಕರ್ ಅವ್ರದ್ದು ಗಾಂಧಿಯವ್ರ ಬಗ್ಗೆ ಹೇಳ್ಯಾರ ಅಂಬೇಡ್ಕರ್ ಇವರ ರಾಷ್ಟ್ರಪಿತ ಅನ್ನಬೇಡ್ರಿ ಮಹಾತ್ಮ ಅನ್ಬೇಡ ಮಹಾತ್ಮ ಮತ್ತು ರಾಷ್ಟ್ರಪಿತ ಅನ್ನುವಂಥ ಶಬ್ದಗಳಿಗೆ ಗಾಂಧಿ ಯೋಗ್ಯ ಇಲ್ಲ ಇದು ಯಾರು ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ ನೀವು ಹೊಡಿಲಕತಿ ದೇಶ ಎದಕ್ಕಂದ್ರೆ ನೆಹರೂನು ಪ್ರಧಾನಮಂತ್ರಿ ಮಾಡ್ಲತ್ತ ಅವು ಜಮ್ಮದಲ್ಲಿ ಜನ ಏನತ್ತಾನ ನನಗೆ ಪ್ರಧಾನಮಂತ್ರಿ ಮಾಡೋತಾನ ಅವು ನೆಹರು ಅವ್ರಿಗೆ ಆಗ್ತದೆ ಗಾಂಧಿ ಮುಂದೆ ಅದಕ್ಕೆ ಪಾಕಿಸ್ತಾನ ಅವ್ರಿಗೊಂದು ವರ್ದು ಕೊಡ್ತಾನ ಗಾಂಧಿ ಈ ಕಡೆ ನೀವ್ರೂ ಪ್ರಧಾನಮಂತ್ರಿ ಮಾಡೋಂಥ ಕಾರ್ಯ ಆಗೋದ್ರಿಂದ ಅವಾಗ ಅಂಬೇಡ್ಕರ್ ಹೇಳ್ತಾರೆ ಅವರೇ ಬುಕ್ಕ ಬರ್ದಾರೆ ಸ್ವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಂತ ಬುಕ್ಕನೇ ಬರ್ದ ಅದ್ರಾಗ ಹೇಳ್ತಾರೆ ಭಾರತವನ್ನು ಎರಡು ರಾಷ್ಟ್ರಗಳನ್ನಾಗಿ ನೀವು ಜಾತಿ ಆಧಾರ ಧರ್ಮ ಆಧಾರಿತವಾಗಿ ದೇಶ ಹೊಡಿ ಒಂದು ವೇಳೆ ಧರ್ಮಾಧಾರಿತವಾಗಿ ದೇಶ ಹೊಡೀದೇ ಹೊಡಿಯುವುದೇ ಇದ್ದರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಮ್ ಪಾಕಿಸ್ತಾನಕ್ಕೆ ಹೋಗ್ಬೇಕು ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು ಇದು ಅಂಬೇಡ್ಕರ್ ಹೇಳಿದ್ದು ಯಾಕನ್ನೋ ಅಂತ ರೀಸನ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದ ಅವ್ರನ್ನ ಹಿಂದೂ ಸಹೋದರದಿಂದ ನೋಡುವಂಥದ್ದು ಆ ಧರ್ಮದ ಕುರಾಣದಲ್ಲಿಲ್ಲ ನಂಬರ್ ಒನ್ ಅವರು ಯಾವುದೇ ರಾಷ್ಟ್ರಕ್ಕೆ ನಿಷ್ಠೆ ಇರೋದಿಲ್ಲ ಅವ್ರು ತಮ್ಮ ಧರ್ಮನೇ ಶ್ರೇಷ್ಠ ಇಸ್ಲಾಮನೇ ಇಸ್ಲಾಮ್ನೇ ಶ್ರೇಷ್ಠ ಅವರು ಭಾರತದ ಸಂವಿಧಾನ ಒಪ್ಪೋದಿಲ್ಲ ಅದರಲ್ಲಿ ಹಿಂದೂಗಳ ಆಡಳಿತವನ್ನು ಎಂದೂ ಒಪ್ಪುವುದಿಲ್ಲ ಇದು ಅಂಬೇಡ್ಕರ್ ಹೇಳಿದ್ದು ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಇಟ್ಟು ವರ್ಷ ಅವನು ಸೋಲಿಸಿದರೆ ಕಾಂಗ್ರೆಸ್ನವರು ಅವ್ನು ಹೀನಾಯವಾಗಿ ಎರಡು ಸಲ ಹೋಗ್ಸೋಬೇಕು ಸೋಲಿಸ್ತಾರೆ ಅವು ಭಾರತೀಯ ಜನಸಂಘ ಶ್ಯಾಮಾಪ್ರಸಾದ್ ಮುಖರ್ಜಿಯವರು ಅವ್ರು ರಾಜ್ಯಸಭಾ ಸದಸ್ಯ ಮಾಡೋಕ್ಕೆ ಓಟ್ ಹಾಕಿದವ್ರು ಯಾರಂದ್ರೆ ಅವತ್ತು ಜನಸಂಘ ಅಂದರೆ ಬಿ ಜೆ ಪಿ ಹಿಂದಿನ ಇದು ಮತ್ತು ಅಂಬೇಡ್ಕರ್ ಅವರು ಎರಡೂ ಚುನಾವಣೆಯಲ್ಲಿ ಅವರ ಕ್ಯಾಂಡಿಡೇಟ್ ಏಜೆಂಟ್ ಯಾರು ಅಂದ್ರೆ ಆರ್ ಎಸ್ ಎಸ್ನವ್ರು ಇರ್ತಾರೆ ಅಂಬೇಡ್ಕರ್ ಎಂದೂ ಆರ್ ಎಸ್ ಎಸ್ ವಿರೋಧ ಮಾಡಿಲ್ಲ ಹಿಂದೂ ಹಿಂದುತ್ವ ವಿರೋಧ ಹಿಂದುತ್ವದಲ್ಲಿರುವಂಥ ಹಿಂದೂ ಸಮಾಜದಲ್ಲಿರುವಂಥ ಈ ಅಸ್ಪೃಶ್ಯತೆ ಮೌಢ್ಯ ನಂಬಿಕೆ ಬಿಟ್ಟರೆ ಅಂಬೇಡ್ಕರ್ ಎಂದೂ ಹಿಂದೂ ವಿರೋಧಿ ಅಲ್ಲ ಅವ್ರು ವಿರೋಧಿ ಇದ್ರಂದ್ರೆ ಪಾಕಿಸ್ತಾನ ಮುಸ್ಲಿಮರು ಹೋಗ್ರಿ ಅತ್ತ ಅನ್ನುವಂಥದ್ದು ಯಾಕೆ ಹೇಳ್ತಿದ್ರು ಅದಕ್ಕೆ ಅಂಬೇಡ್ಕರ್ ಅವರು ಇವತ್ತು ಪ್ರಸ್ತುತ ಇದಾರೆ ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸರು ಪ್ರಸ್ತುತ ಇದಾರೆ ವಲ್ಲಭ ಭಾಯ್ ಒಂದು ಭಾಷಣದಾಗ ಹೇಳ್ತಾರೆ ಗುಜರಾತ್ನಲ್ಲಿ ಏನಂದ್ರೆ ಮೊದಲು ಎಲ್ಲ ಮುಸ್ಲಿಮರು ನಮ್ಗೆ ಬೇರೆ ದೇಶ ಕೊಟ್ಟರೆ ನಮ್ಗೆ ಬೇರೆ ದಿವ್ಸ ಕೊಟ್ಟಿರತ್ತಿದ್ರು ಈ ಆಕಳ ಪೂಜೆ ಮಾಡೋರ್ನ ಮಾಡೋರೂ ನಾವು ಗೋಮೂತ್ರ ಸೇವಿಸೋಡೆ ನಾವು ಇರುದು ಹತ್ತಿದ್ರು ನಾವು ಮುಸ್ಲಿಮರಿಗೆ ಪಾಕಿಸ್ತಾನ ಒಡೆದು ಕೊಟ್ಟ ಮೇಲೆ ಇಲ್ಲ ನಾವು ಭಾರತದಾಗೆ ಇರ್ತೀವಿ ಅರ್ಧ ಅರ್ಧ ಅಂದರೆ ಇವ್ರದು ದ್ವಿಮುಖ ನಿತ್ಯನ ಇನ್ನು ಮುಂದಿನ ದಿವ್ಸನಲ್ಲಿ ಭಾರತವನ್ನು ಇಸ್ಲಾಮ್ ರಾಷ್ಟ್ರ ಮಾಡಬೇಕು ಎರಡು ಸಾವಿರದ ನಲವತ್ತೇಳಕ್ಕೆ ಇವ್ರ ಟಾರ್ಗೆಟ್ ಏನಿದೆ ಭಾರತವನ್ನು ಇಸ್ಲಾಮೀಕರಣ ಮಾಡಬೇಕು ಆ ಉದ್ದೇಶದಿಂದ ಇವತ್ತೇನು ಅಂಬೇಡ್ಕರ್ ಹೇಳ್ಯಾರಲ್ಲ ಅಂಬೇಡ್ಕರ್ ಇವತ್ತು ನಾವು ಸ್ಮರಣೆ ಮಾಡ್ಕೊತ ಕಾಲ ಬಂದದ್ದು ಅಂಬೇಡ್ಕರ್ ಹೇಳ್ದಂಗೆ ಭಾರತ ಹೊಡೆದಿದ್ರೆ ಹಿಂದೂಗಳ ಜಗಳದ್ದು ಅಷ್ಟು ಈ ರೀತಿ ನೀಚ ಕೆಲಸಕ್ಕೆ ಯಾವ ಒಬ್ಬ ಹಿಂದೂನು ದೇಶದ್ರೋಹಿ ಕೆಲಸ ಮಾಡೋದಿಲ್ಲ ಇಲ್ಲಿ ಅದಾರ ಅವ್ರು ಎಂದರೆ ಒಂದರೆ ದೇಶದ್ರೋಹಿ ಕೆಲಸ ಮಾಡ್ತಾರೆ ಅವಾಗ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ನನಗೂ ಪಾಕಿಸ್ತಾನ ಓಡಾ ದಲಿತ ಸ್ಥಾನ ಅಂತ ಕೋಟಿ ಕೇಳ್ಬೋದಾಗಿತ್ತು ಆದರೆ ಅಂಬೇಡ್ಕರ್ ಕೇಳಿ ಯಾಕೆ ಕೇಳಿಲ್ಲ ಅಂದ್ರೆ ಅವ್ರು ಬರೀತಾರೆ ಅವರೇ ಪಕ್ಷದ ಬರೀತಾರೆ ಹಿಂದೂಗಳ ಜೊತೆಗೆ ನಾನು ಸಾವಿರಾರು ವರ್ಷ ಆಗಲಿ ಸಂಘರ್ಷ ಮಾಡ್ತೀನಿ ಆದರೆ ಹಿಂದೂಗಳಿಂದ ನನ್ನ ಸಮುದಾಯವನ್ನು ನಾಶ ಮಾಡುವಂಥದ್ದು ಮಾಡೋದಲ್ಲ ಅವಾಗ ಹೈದ್ರಾಬಾದ್ ನಿಜಾಮ್ ಕರ್ಸ್ತಾನೆ ಅಂಬೇಡ್ಕರ್ ನಿಮ್ಗೆ ಅರ್ಧ ಆಸ್ತಿ ಕೊಡ್ತೀನಿ ಇಸ್ಲಾಂ ಇರ್ತದೆ ಅರ್ಧ ಆಸ್ತಿ ಅಂದ್ರೆ ರೇಟ್ ಗುರ್ತತ್ತೇನ್ರಿ ಅವಾಗ ಒಂದು ಲಕ್ಷ ಕೋಟಿ ಅವಾಗ ಒಂದು ಲಕ್ಷ ಕೋಟಿ ನಲವತ್ತೇಳಕ್ಕಿಂತ ಮುಂಚೆ ಒಂದು ಇಪ್ಪತ್ತೈದು ಟ್ರಕ್ಕು ಬರೀ ಇದು ತುಂಬಿಟ್ಟಿದ್ದವ ವಜ್ರ ಒಡ್ಯ್ರೆ ಇಲ್ಲಿ ಅದು ಪಲಾಯನ ಟರ್ಕಿಗೆ ಹೋದವ ನಿಜಾಮ ವಲ್ಲಭಾಯ್ ಪಟೇಲ್ ಅಂಜಿಕೆ ಅದಕ್ಕೆ ಅಂಬೇಡ್ಕರ್ ಅವರು ಪ್ರಸ್ತುತ ಇದಾರೆ ಅಂಬೇಡ್ಕರ್ ಹೇಳ್ದಂಗೆ ನೀವು ಹೋಗೋದಿದ್ರೆ ಪಾಕಿಸ್ತಾನಕ್ಕೆ ಹೋಗಿರಿ ಈ ದೇಶದಲ್ಲಿ ನಿಮಗೆ ಪಾಲ ಇಲ್ಲ